Welcome to Shivaya vlogs Puttur. ನಾವಿವತ್ತು ವೀಳ್ಯದೆಲೆಯ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೇವೆ. ವೀಳ್ಯದೆಲೆ ಅಂದರೆ ತುಳುವಲ್ಲಿ ಬಚ್ಚಿರೆ ಅಂತ ಹೇಳ್ತಾರೆ ಇದಕ್ಕೆ. ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಶುಭ ಸಮಾರಂಭಗಳಿಗೂ ವೀಳ್ಯದೆಲೆ ಅತ್ಯವಶ್ಯಕ. ಹಾಗೂ ಇದನ್ನು ಸುಣ್ಣ ಅಡಿಕೆಯನ್ನು ಹಾಕಿ ತಿನ್ನಲು ಉಪಯೋಗ ಮಾಡುತ್ತಾರೆ. ಹಾಗೂ ಈ ವೀಳ್ಯದೆಲೆ ಗಿಡವು ತುಂಬ ಶುದ್ಧವಾದುದು. ಇದಕ್ಕೆ ನಾವು ಬೆಳೆಸುವಾಗ ತಿಂಗಳಿಗೊಮ್ಮೆ ನೆಲಕಡಲೆ ಹಿಂಡಿಯನ್ನು ಹಾಕಬೇಕು. ಹಾಕಿದರೆ ಎಲೆಗಳು ತುಂಬ ಚೆನ್ನಾಗಿ ಬರುತ್ತವೆ. ಈ ವೀಳ್ಯದೆಲೆ ಗಿಡದ ಬುಡಗಳಿಗೆ ಯಾವುದೇ ಕೊಳಚೆ ಗಲೀಜು ನೀರುಗಳನ್ನು ಬಿಡಬಾರದು. ಹಾಗೂ ಸೂತಕ ಮೈಲಿಗಿದ್ದವರು ಈ ಗಿಡವನ್ನು ಮುಟ್ಟಬಾರದು. ಎಲೆಗಳನ್ನು ಕೊಯ್ಯುವಾಗ ಲೆಕ್ಕ ಮಾಡಿಕೊಂಡು ಕೊಯ್ಯಲಿಕ್ಕೆ ಇಲ್ಲ. ಹಾಗೂ ದಪ್ಪನೆ ಎಲೆಗಳನ್ನು ಕೊಯ್ಯಬಾರದು, ತೆಳುವಾದ ಎಲೆಗಳನ್ನು ಕೊಯ್ಯಬೇಕು. ಒಂದು ಎಲೆಯನ್ನು ಬಿಟ್ಟು ಒಂದು ಎಲೆಯನ್ನು ಕೊಯ್ಯುತ್ತಾ ಹೋಗಬೇಕು. ಸೂರ್ಯಾಸ್ತದ ನಂತರ ಕೊಯ್ಯಲಿಕ್ಕೆ ಇಲ್ಲ. ಕೊಯ್ದ ಎಲೆಗಳನ್ನು ಜೋಡಿಸುವ ವಿಧಾನವಿದೆ. ಒಂದು ಬುಟ್ಟಿಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಅದಕ್ಕೆ ಸಿಂಪಡಿಸಬೇಕು. ಹಾಗೂ ಎಲೆಗಳನ್ನು ಜೋಡಿಸುವ ವಿಧಾನವಿದೆ. ಅದು ಹೇಗೆಂದರೆ, ಒಂದು ಕವಲೆ ಅಂತ ಹೇಳ್ತಾರೆ. ಒಂದು ಕವಲೆಯಲ್ಲಿ ಇಪ್ಪತ್ತು ವೀಳ್ಯದೆಲೆಗಳಿರುತ್ತದೆ. ಅದೇ ಇಪ್ಪತ್ತು ವೀಳ್ಯದೆಲೆಯ ನಾಲ್ಕು ವಟ್ಟಿ ಮಾಡಿದರೆ ಅದಕ್ಕೆ ಒಂದು ಸೂಡಿ ಅಂತ ಹೇಳುತ್ತಾರೆ. ಒಂದು ಸೂಡಿಯಲ್ಲಿ ಎಂಬತ್ತು ವೀಳ್ಯದೆಲೆಗಳಿರುತ್ತದೆ. ಈ ಥರ ಇದನ್ನು ಜೋಡಿಸಬೇಕು. ಹೀಗೆ ವೀಳ್ಯದೆಲೆ ನಮಗೆ ಮಹತ್ವವಾದದು. ದಯವಿಟ್ಟು ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.